ಒಂದು ಕ್ಯಾಲ್ಕುಲೇಷನ್ ಮಾಡಿದೆ. ನಮ್ಮ ಉಮರ್ ಶರೀಫ್ ಅವ್ರು ಬಂದಿದ್ದಾರೆ. ಮೊದಲನೇ ಪ್ರಶ್ನೆ ಉಮರ್ ಶರೀಫ್ ಅವ್ರಿಗೆ. ಉಮರ್ ಶರೀಫ್, ಒಂದು ಸಖತ್ ಕ್ಯಾಲ್ಕುಲೇಷನ್ ಇದು. ಆಸ್ತಿ ಹಂಚಿಕೆ ಬಗ್ಗೆ ಮಾತಾದಾಗ ಜಸ್ಟ್ ಟಾಪ್ 5 ಕರ್ನಾಟಕದಲ್ಲಿ, ಬರೀ ಕರ್ನಾಟಕದಲ್ಲಿ ಟಾಪ್ 5 ತಗೊಳ್ಳಿ. ಮಂತ್ರಿ ನಂಬರ್ 1, ಆಸ್ತಿ 1400 ಕೋಟಿ ರೂಪಾಯಿ. ಈಗ sam pitroda ಅವ್ರ ಪಾರ್ಟಿಯವರ sam pitroda ಫಾರ್ಮುಲಾ ಬಗ್ಗೆ ಅದನ್ನೇ ಇಟ್ಕೊಂಡು ನೀವು ಲೆಕ್ಕಾಚಾರ ಮಾಡಿದ್ರೆ 55% ಗೌರ್ಮೆಂಟ್ ಕೊಡಬೇಕಂದ್ರೆ ನಾಳೆ ದಿವಸ 1400 ಕೋಟಿ ರೂಪಾಯಲ್ಲಿ 770 ಕೋಟಿ ರೂಪಾಯಿ ಹಂಚಬೇಕಾಗುತ್ತೆ ಪಬ್ಲಿಕ್ಗೆ. ಅದು ಮಂತ್ರಿ ನಂಬರ್ 1 ಮಾತ್ರ. ಸಾಂಸದರು ನಂಬರ್ 2, ಆಸ್ತಿ ಡಿಕ್ಲೇರ್ಡು 550 ಕೋಟಿ ರೂಪಾಯಿ. ಹೆಸರು ತಗೋತಿಲ್ಲ ನಾನು. sam pitroda ಫಾರ್ಮುಲಾ ತಗೊಂಡು ಕೊಟ್ಟರೆ 302 ಕೋಟಿ ರೂಪಾಯಿ ಹಂಚಬೇಕಾಗತ್ತೆ ಪಬ್ಲಿಕ್ಗೆ. ಸಚಿವರು ಹೆಸರು ತಗೋತಿಲ್ಲ, ನಂಬರ್ 3, ಆಸ್ತಿ ಡಿಕ್ಲೇರ್ಡು 648 ಕೋಟಿ ರೂಪಾಯಿ. sam pitroda ಫಾರ್ಮುಲಾ ತಗೊಂಡ್ರೆ 356 ಕೋಟಿ ರೂಪಾಯಿ ಪಬ್ಲಿಕ್ ಕೊಡಬೇಕಾಗತ್ತೆ. ಶಾಸಕರು ನಂಬರ್ 4, ಬೆಂಗಳೂರಿಂದ, ಆಸ್ತಿ ಡಿಕ್ಲೇರ್ಡ್ 439 ಕೋಟಿ ರೂಪಾಯಿ, 242 ಕೋಟಿ ರೂಪಾಯಿ ಹಂಚಬೇಕಾಗತ್ತೆ ಆಸ್ತಿ ಆಸ್ ಪರ್ sam pitroda ಫಾರ್ಮುಲಾ ನಾಳೆ ನ್ಯಾಷನಲಲ್ಲಿ ಬಂದರೆ. ಓ ಇರಿ, ಇನ್ನೊಬ್ರು ಇದ್ದಾರೆ ಬೆಂಗಳೂರಲ್ಲಿ, ಒಬ್ರು MLA ಇದ್ದಾರೆ, ನಂಬರ್ 5, ಆಸ್ತಿ ಡಿಕ್ಲೇರ್ಡ್ 1156 ಕೋಟಿ ರೂಪಾಯಿ. sam pitroda ಫಾರ್ಮುಲಾ ತಗೊಂಡ್ರೆ 636 ಕೋಟಿ ರೂಪಾಯಿ. ಸರ್, ಇದು ಕರ್ನಾಟಕದಲ್ಲಿ ಬರೀ 5 ಟಾಪ್ 5 ತಗೊಂಡಿರೋದು ನಾನು. ಇವ್ರದೆಲ್ಲ ಆಸ್ತಿ ಹಂಚಿಕೆ ನೀವು ಕೌಂಟ್ ಮಾಡಿದ್ರೆ ಎಷ್ಟು ಕೊಡಬೇಕಾಗತ್ತೆ ಅಂತ 2500 ಕೋಟಿ ರೂಪಾಯಿ ಸರ್. ಹೊಸ ಗ್ಯಾರಂಟಿ, 6ನೇ ಗ್ಯಾರಂಟಿ ಬಂದ್ಬಿಡ್ತದೆ ನಿಮಗೆ ಅಲ್ವಾ? ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ?
ನೋಡಿ, ನೀವು ಹೇಳಿದಂಗೆ ಒಂದು ವೇಳೆ ಹಂಚಿಕೆ ಮಾಡೋಕ್ಕೆ ಸಾಧ್ಯತೆ ಇದ್ದರೆ ಅದು ಒಂದು ಮಿರಾಕ್ಯುಲಸ್ ಫೀಟ್ ಅಂತ ಹೇಳ್ಕೊಳ್ತೀನಿ.
ಅಂದ್ರೆ you are for it, ನಿಮಗೆ ಬೇಕು
ಅಂದರೆ ಮಿರಾಕ್ಯುಲಸ್, ಅದು ನಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ. ಯಾವುದೇ ಒಬ್ಬ ವ್ಯಕ್ತಿ ಅವನು ಕಷ್ಟಪಟ್ಟು ದುಡಿಮೆಯಿಂದ ಬೆವರು ಸುರಿಸಿ ಅವನು ಕಷ್ಟಪಟ್ಟ ಹಣವನ್ನು ಹಾಗೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಇವಾಗ ಟ್ಯಾಕ್ಸೇಷನ್ ಸಿಸ್ಟಮ್ ಇದೆ, ಅದರ ಪ್ರಕಾರ ನಾವು ಯಾರಾಗಿದ್ರೂ ಕೊಡೋಕ್ಕೆ ಸಾಧ್ಯತೆ ಇದೆ. ಅದು ಬಿಟ್ಬಿಟ್ಟು ಇದರಲ್ಲಿರುವ ಇಷ್ಟು ಸಂಪತ್ತನ್ನು ಹಂಗೆ ಡಿವೈಡ್ ಮಾಡಿ ಹಿಂಗೆ ಕೊಡ್ತೀವಿ, ಅದನ್ನು ನೀವು ಹಂಚಿಕೆ ಮಾಡಿ ಅಂದರೆ ಯಾವ ರಾಜಕಾರಣಿನೂ ಮುಂದೆ ಬರೋದಿಲ್ಲ. ಅದು BJP ಆಗಲಿ ಇಲ್ಲ congress ಆಗಲಿ ಸಾಧ್ಯ ಇಲ್ಲ. ಬಟ್ ಏನಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋಂದರೆ rahul gandhi ಹೇಳಿರುವ ಅನೇಕ ಪಾಲಿಸೀಸ್ನಲ್ಲಿ ನಾವು ಒಂದೆರಡನ್ನ ಹುಡ್ಕೊಂಡಿದ್ದೀವಿ. 1 ಲಕ್ಷ ಎಲ್ಲ ಬಡವ ಮಹಿಳೆಯರಿಗೆ 1 ಲಕ್ಷ ಒಂದು ವರ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಜಾಬ್ ಆಪರ್ಚುನಿಟೀಸ್, ಅಪ್ರೆಂಟಿಸ್ಶಿಪ್ ಇದೆಲ್ಲ ಬೇಕಿದೆ. ಬಟ್ ಅಂದ್ರೆ ರಿಚ್ ಪೀಪಲ್ ಹತ್ರ ಕಿತ್ಕೊಂಡು ಬಡವ್ರಿಗೆ ಕೊಡ್ಬೇಕಂತ ಆ ಒಂದು ಸಿದ್ಧಾಂತ ಇದೆಲ್ಲ, ಅದರಲ್ಲಿ ಒಂದು ಲಿಮಿಟೇಷನ್ ಇರಬೇಕು. It can be like ಇವಾಗ ಲ್ಯಾಂಡ್ ರಿಫಾರ್ಮೇಷನ್ ಸ್ಕೀಮ್ ತಂದ್ರಲ್ಲ, ಅಲ್ಲಿ ಅಂದರೆ ಲ್ಯಾಂಡ್ ಲಾರ್ಡ್ಸ್ ಹತ್ರ ತಗೊಂಡು ಬಡವರಿಗೆ ಕೊಡಬೇಕು ಅಂತ ನೋಡಿ, ಅದು ಕೂಡ ನನಗೆ ನನ್ನ ಪ್ರಕಾರ ಸ್ವಲ್ಪ ಅನ್ಯಾಯ ನಡೆಯುತ್ತೆ ಅಲ್ಲಿದ್ರೆ. There has to be some limited scope for division. Limited scope ಇದ್ರೆ ತೊಂದರೆ ಇಲ್ಲ. ಆ ಲಿಮಿಟೆಡ್ ಸ್ಕೋಪ್ ಅನ್ನ ಅವರು ಐಡೆಂಟಿಫೈ ಮಾಡಬೇಕಾಗಿರುತ್ತೆ.
ಅಲ್ಲ, ಉಮರ್ ಶರೀಫ್ ಅವರೇ, ನೀವು ಬಹಳ ಧಾರಾಳವಾಗಿ ಮಾತನಾಡ್ತಿದ್ದೀರಾ, ಬಟ್ ಬಿಜೆಪಿ ಅವ್ರು ಹೆಂಗೆ ಬಳಕೆ ಮಾಡ್ಕೊಳ್ತಿದ್ದಾರೆ ಹೇಳಿಕೆನ ಅಂತಂದ್ರೆ, ಶ್ರೀಮಂತರಿಂದ ಎಲ್ಲ ಕಸ್ಕೊಂಡು ಅದನ್ನ ಮುಸಲ್ಮಾನರಿಗೆ ಕೊಡ್ಲಿಕ್ಕೆ ಇದೆಲ್ಲ ಹುನ್ನಾರ.
ಆಗಲಿ ಯಾರಾಗ್ಲಿ ಫಸ್ಟ್ ಅಮೌಂಟೇ ಬರಲ್ಲ ಬಿಡಿ, ಅಷ್ಟು ಅಮೌಂಟ್ ಎಲ್ಲ ಬರಕ್ಕೆ ಸಾಧ್ಯ ಇಲ್ಲ first.
ಇತ್ತೀಚೆಗೆ ಕರ್ನಾಟಕದಲ್ಲಿ ಅಲ್ಲ, ಇತ್ತೀಚೆಗೆ ಕರ್ನಾಟಕದಲ್ಲಿ ಇವತ್ತಾಗಿದ್ ಲೇಟೆಸ್ಟ್ ಡೆವಲಪ್ಮೆಂಟ್ ಮುಸಲ್ಮಾನರೆಲ್ಲರನ್ನ ಕೂಡ OBC ಸೇರಿಸಿದ್ರು, ಇದಕ್ಕೂ ಕೂಡ ಅದೇ ಕಾರಣ ನಡೀತಿದೆ ಚರ್ಚೆ.
It may be an ardent desire, ಅವರ ಇಚ್ಛೆ ಇರ್ಬೋದು, ಅವರ ಆಸೆ ಇರ್ಬೋದು, ಬಟ್ ಅದು ಸಾಧ್ಯ ಆಗೋದಿಲ್ಲ. ಯಾರಾಗಲಿ ನೋಡಿ, ನಾವು ಕಷ್ಟಪಟ್ಟು ದುಡಿಯೋ ಇವಾಗಿರೋ ನೋಡಿ ಟ್ಯಾಕ್ಸೇಷನ್ ಸಿಸ್ಟಮ್ ನೋಡಿ, ಇದನ್ನೇ ನಾವು ಕಡಿಮೆ ಮಾಡಬೇಕು. According to the real philosophy ಏನಂದರೆ, ಕಡಿಮೆ tax, larger the revenue, larger the tax, lesser the revenue. ಇವಾಗ ಟ್ಯಾಕ್ಸೇಷನ್ ಸಿಸ್ಟಮೇ ನಾವು ಸ್ವಲ್ಪ ಆಲೋಚನೆ ಮಾಡಬೇಕಿದೆ. BJP ಶುರು ಮಾಡೋ GST ಸಿಸ್ಟಮ್ನಿಂದ ಇಲ್ಲಿ ಕೊಯಂಬತ್ತೂರ್ನಲ್ಲೆಲ್ಲ ಬಂದು ಬಿಸ್ನೆಸ್ ಹಾಳಾಗ್ತಿದೆ ಅಲ್ಲಿ. So we have to understand.
Sir, ಅದು ಹೆಂಗ್ ಹೇಳ್ತೀರಾ ನೀವು? ಒಂದೊಂದು ನಿಮಿಷ ತಿರ್ಗಾ ಹೇಳಿ ನಿಮ್ಮ ಫಾರ್ಮುಲಾ.
ಅಲ್ಲಲ್ಲ, ಉಮರ್ ಶರೀಫ್ ಅವ್ರಿಗೆ
ಅಲ್ಲ, ಟ್ಯಾಕ್ಸ್ ಬಗ್ಗೆ ನೋಡಿದ್ರು ಒಂದು ನಿಮಿಷ ತಿರ್ಗಾ ಹೇಳಿ.
ಬಿಜೆಪಿನ GST system ಇಂದ ಕೇಳ್ಕೊಳ್ಳಿ ಸರಿಯಾಗಿ, ಕೊಯಂಬತ್ತೂರ್ನಲ್ಲಿ ನಡೆಯುವ ಎಷ್ಟೋ ಇಂಡಸ್ಟ್ರೀಸ್ ಹಾಳಾಗ್ತಿದೆ, ಇದು ರೆಕಾರ್ಡ್ನಲ್ಲಿ ಇದೆ.
ಹಾ, ಕೇಳಿದೀನಿ.
ಎಷ್ಟು ನೋಡ್ರಿ, ಅಲ್ಲಿ ಕಾಂಪಿಟೇಷನ್ ಮಾರ್ಕೆಟ್ ಇರೋದು, ಅಲ್ಲಿ ಹೋಗ್ಬಿಟ್ಟು ನೀವು 18% ಇಲ್ಲಿ ಸೆಕೆಂಡ್ ಇನ್ನೊಂದು ಸರಿ ನೀವು ಜಾಬ್ ವರ್ಕ್ ಮಾಡುವಾಗ ಅಲ್ಲೊಂದು 18% ಅಂದ್ರೆ ಮಾರ್ಕೆಟ್ನಲ್ಲಿ ಇರಕ್ಕೆ ಸಾಧ್ಯತೆ ಇಲ್ಲ.
ಅದ GSTನೇ ಅರ್ಥ ಆಗಿಲ್ಲ ನಿಮಗೆ.
ಸಿ ಇಲ್ಲ, GST ಅರ್ಥ ಇಲ್ಲ ಅಂತಿಲ್ಲ.
GSTನೇ ಅರ್ಥ ಆಗಿಲ್ಲ, GSTನೇ ಅರ್ಥ ಆಗಿಲ್ಲ. GST ಅಲ್ಲ, ಎರಡು ಸತಿ GST ಬರೋದಿಲ್ಲ.
ಓಕೆ
ಇನ್ಪುಟ್ ಮತ್ತು ಔಟ್ಪುಟ್ ಟ್ಯಾಕ್ಸ್ ಮಾತ್ರ ಬರೋದು ಒಂದು. ಎರಡನೇದು, ನೀವು GSTಗೆ ಮತ್ತು ಹಿಂದೆ ಇದ್ದಂತಹ ವ್ಯಾಟು ಮತ್ತು ಬೇರೆ ಎಕ್ಸೈಸ್ ಡ್ಯೂಟೀಸ್ ಏನಿತ್ತು ಆವ್ರೇಜ್ ಲೆಕ್ಕ ಹಾಕೊಂಡಾಗ 27.3 ಇತ್ತು ಆಗ, ಈಗ 17.1% ಇದೆ ಎಲ್ಲ ಪ್ರಾಡಕ್ಟ್ಸು ಸೇರಿಸ್ಕೊಂಡಾಗ, ಆಯ್ತಾ ಆವ್ರೇಜು.
ಓಕೆ,
ಸೊ ಅದರಿಂದಾಗಿ ಟ್ಯಾಕ್ಸು ಕಡಿಮೆ ಆಗಿದೆ ಅಂತ.
ಇವಾಗ ನೀವು ಹೇಳಿದ ಲೆಕ್ಕಾಚಾರ ನನ್ಗೆ ಗೊತ್ತಿಲ್ಲ, ನಾನು ಕ್ಲಿಯರ್ ಆಗಿ ಅಡ್ಮಿಟ್ ಮಾಡ್ಕೊಳ್ತೀನಿ.
ಆಮೇಲೆ ಒಂದು ನಿಮಿಷ, one nation one tax ಅಂತ ಹೇಳಿ, ಒನ್
ಇಲ್ಲ, ಇದು ತುಂಬಾ
ಇದು
ನೇಷನ್ ಒನ್
ತುಂಬಾ ತುಂಬಾ ಕಾಂಪ್ಲಿಕೇಟೆಡ್, ತುಂಬಾ
ಇಂಡಸ್ಟ್ರಿಯಲಿಸ್ಟ್ನ ಮಾತಾಗಿದೆ.
ಸ್ವಲ್ಪ
ಕಾಂಪ್ಲಿಕೇಟೆಡ್ ಆಗ್ತಿದೆ.
ಇಂಡಸ್ಟ್ರಿಯಲಿಸ್ಟ್
ಇಲ್ಲ,
ಸಿಲೆಬಸ್ಗಿಂತ ಸ್ವಲ್ಪ ಆಚೆ ಕಡೆ ಹೋಗ್ತಿದೆ
ಇಲ್ಲ
ನಿರಂಜನ್ ಅವ್ರು ಕೇಳಿದ ಸಿಂಪಲ್ ಪ್ರಶ್ನೆ,
ನಾನು.
ಸಿಲೆಬಸ್ ನ ಸ್ಟಡಿ ಮಾಡಿ ಅಂತ ಹೇಳ್ಕೊಳ್ತೀನಿ.
ಇಲ್ಲ ಸಿಂಪಲ್ ಪ್ರಶ್ನೆ ನೋಡಿ, ಆಸ್ತಿ ಹಂಚೋದ್ ಪ್ರಾರಂಭ ಮಾಡಿದ್ರೆ, ಇನ್ಫ್ಯಾಕ್ಟ್ ಇದು ಕೂಡ ಚರ್ಚೆ ಆಗ್ತಾ ಇದೆ, charity should begin from home. Politician ಮನೆಗಳಿಂದ ಶುರು ಮಾಡ್ಲಿ ಅಲ್ವಾ Badruddin sir, ಶುರು ಮಾಡ್ಲಿ
rahul gandhi ಮನೆಯಿಂದ.
ಇಲ್ಲ
ಅಲ್ಲ, ನಿಮ್ಮ
ಚಾರಿಟಿ ಮ್ಯಾಟರ್ ಅಲ್ಲ ಇದು.
ಇಲ್ಲ, ಆ ರೀತಿ ಅಲ್ಲಿ
ಪಕ್ಷದವರು ಅವ್ರ ಪಕ್ಷದವರು ಕೊಡ್ಲಿ ಬಡವರಿಗೆ, ಯಾರು ಬೇಡ
ಇಲ್ಲಿ no,
ಹೇಳಲಾಗಿದ್ಯಾ? ಇಲ್ಲ, ಆ
ಅಂತಾರೆ?
as I
ರೀತಿ ಅಲ್ಲಿ ಹೇಳಲಾಗಿದ್ಯಾ?
ಹಂಗೊಂದ್ ನಿಯಮ ತರ್ಲಿ, ರಿಚ್ politicians ಇಂದ ತಗೊಳ್ತೀವಿ, ಬಡ ಮತದಾರರಿಗೆ
know, Smita,
ಇಲ್ಲ, ಹಂಗೇನು ಹೇಳಲಾಗಿದ್ಯಾ?
ಕೊಡ್ತೀವಿ.
as I know, the debate started. ಹೇಗೆ ಆರಂಭ ಆಯಿತು ಅಂತಂದರೆ, congress ಒಂದು ಕಾಯಿನ್ ಮಾಡ್ತು, ಈ ದೇಶದ ಸಂಪತ್ತಿನ 40 ಭಾಗ ಕೇವಲ 1% ಜನರ ಬಳಿ ಇದೆ. 22 ದೊಡ್ಡ ವ್ಯಕ್ತಿಗಳ ಆಯಿತು, ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ.
ಹಾ ಹಾ ಕರೆಕ್ಟ್, ಹೌದು.
ಬಡವ ಮತ್ತು ಶ್ರೀಮಂತನ ಗ್ಯಾಪ್ ಇದೆಯಲ್ಲ, ಅದೇ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಅನ್ನೋ ಟಾಸ್ಕ್ ಇಟ್ಕೊಂಡು ಚುನಾವಣಾ ಕಾಯಿನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಅವರು ಕಂಡ್ಕೊಂಡ ದಾರಿ ಏನು? ಸರ್ವೆ, ಏನದು ಜನಗಣತಿ. ಅದರಿಂದ ನಮ್ಗೆ ಗೊತ್ತಾಗತ್ತೆ. ಹಾಗಾಗಿ ಸಮಾನ ಹಂಚಿಕೆ. ಒಂದು ಹೊತ್ತು ಸ್ಪಷ್ಟ, ಈ ದೇಶದ ಸ್ಟ್ರಕ್ಚರ್ಲಿ ಭಾವನಾತ್ಮಕವನ್ನು ಬದುಕುವವರು ಈ 140 ಕೋಟಿ ಜನರಿಂದ ನೀವು ಟ್ಯಾಕ್ಸ್ ಹಾಕ್ಬಿಟ್ಟು ಇನ್ನೊಂದು ಕಿತ್ತು ಕೊಡ್ತೇನೆ ಅನ್ನೋದು ಅಸಾಧ್ಯನೇ ಅಸಾಧ್ಯನೇ. ಯಾಕಂದ್ರೆ ಅದನ್ನು ಪ್ರಧಾನಿಯವರೇ ಪ್ರೂವ್ ಮಾಡಿಬಿಟ್ಟಿದ್ದಾರೆ. ನಾವೇನಾದ್ರು ತಂದ್ಬಿಟ್ಟು 15 ಲಕ್ಷ ಕೊಡ್ತೀವಿ ಅಂತ ಒಂದ್ ವೇಳೆ ಅವ್ರು ತಂದಿದ್ರು ಕೊಡಕ್ಕೆ ಸಾಧ್ಯ ಇತ್ತಾ ಹೇಳಿ ನೋಡೋಣ?
ಇಲ್ಲ.
ಸಾಧ್ಯನೇ ಇಲ್ಲ. ಅವೆಲ್ಲ ಆಗ ಹೋಗೋ ಮಾತ್ರ. ಇದು ಟ್ಯಾಕ್ಸ್ ಸುಮ್ಮನೆ ನೀವು ಹೇಳ್ದಂಗೆ ಚರ್ಚೆ ವಸ್ತು ಅಷ್ಟೇ. ಅದರ ಮೂಲ ತಿರುಳು ಏನು ಗೊತ್ತಾ? ಜನಗಣತಿ ಮಾಡಿ ಯಾವ್ಯಾವ ಸಮುದಾಯ ಯಾವ್ಯಾವ ಸ್ಥಿತಿಯಲ್ಲಿದೆ, ಆ ಸಮುದಾಯದ ಏನು ಕಲ್ಯಾಣ ಹೇಗೆ ಅನ್ನೋದ್ರ ಬಗ್ಗೆ ಅವ್ರು ಏನಾದ್ರು ಕಾರ್ಯಕ್ರಮ ಮಾಡೋದು ಒಳಿತು.
ನಾನು ಓಕೆ, ಒಂದು ಪಾಯಿಂಟ್, ಒಂದು ಜಾತಿ ಬಗ್ಗೆ ಮಾತಾಡಿದ್ರು ಒಂದು ಪಾಯಿಂಟ್ ಇದೆ. ಒಂದು ಚಿಕ್ಕ ಬ್ರೇಕ್. ಎಷ್ಟು break? 30 second break, 30 second break, ಬರ್ತೀರಿ ವಾಪಸ್. ಬ್ಯಾಕ್ ಈಗ ನೋಡಿ, ಇನ್ನೊಂದು ಕಾಂಟ್ರವರ್ಸಿ ಆಗ್ಬಿಟ್ಟಿದೆ ನ್ಯಾಷನಲ್ ಲೆವೆಲಲ್ಲಿ. NCBC ಅಂದರೆ National Commission for Backward Caste ಅವರು ಒಂದು ಕರ್ನಾಟಕದ ಒಂದು ವಿಚಾರದ ಬಗ್ಗೆ ಇವತ್ತು ಒಂದು ಫುಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ ಸತೀಶ್ ಅವರೇ, ಕರ್ನಾಟಕದಲ್ಲಿ 32% OBC reservation ಇತ್ತು, 32%. 2B ಕ್ಯಾಟಗರಿಯಲ್ಲಿ 103 ಜಾತಿ ಮೆನ್ಷನ್ ಇದೆ ಅಲ್ಲಿ, 103. ಅದರಲ್ಲಿ 19 ಮುಸ್ಲಿಂ ಉಪಜಾತಿ ಕೂಡ ಇವೆ. ಇದು ಯಾವಾಗಾಯ್ತು? ಇದು ಯಾವಾಗಾಯ್ತು, ಯಾಕಾಯ್ತು ಚರ್ಚೆ ನಡೀತಿರೋದು?
ಹೇಳಿ, ಯಾವಾಗಾಯಿತು ಅಂತ ಹೇಳಿ.
ಅಲ್ಲ, ನಾನು ನಿಮ್ಮನ್ನ ಕೇಳ್ತಿರೋದು ಯಾವಾಗಾಯ್ತು, ಯಾಕಾಯ್ತು ಅಂತ.
94ರಲ್ಲಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ನಾನು ಜಸ್ಟ್ ಕೇಳ್ತಾ ಇದ್ದೀನಿ ಯಾಕಾಯ್ತು ಅಂತ. ಈಗ ಅಲ್ಲ, 2B OBC, ಅದು OBC reservation 32%.
ಅಲ್ಲ, ಇವತ್ತು ನರೇಂದ್ರ Modi
19 Muslim ಉಪಜಾತಿ ಕೂಡ ಅದರಲ್ಲಿ ಸೇರಿಸಿರೋದು ಯಾಕೆ ಮಾಡಿದ್ದಾರೆ ಅಂತ ಕೇಳಿದ್ದಾರೆ NCBC ಅವರು. ಅದಕ್ಕೆ ನಾನು ನಿಮ್ಮ ಉತ್ತರ ಕೇಳಬೇಕಂತ.
ಗೊತ್ತಿಲ್ಲ ಅದು ಯಾವ ಪೀರಿಯಡಲ್ಲಿ ಆಗಿದೆ ಅನ್ನುವಂಥದ್ದು.
ಇಲ್ಲ, ಅದು ಅದು ಕ್ಯಾಟಗರಿ, ಅದು ಅಲ್ಲಲ್ಲ,
ದೇವರಾಜ ಅರಸು
ಆ ಕ್ಯಾಟಗರೈಸೇಷನ್ ಇವಾಗ ಆಗಿರೋದಂತ.
ಅದು ಕ್ಯಾಟಗರಿ 1 ಕ್ಯಾಟಗರೈಸೇಷನ್ ಅಲ್ಲಿ 90ರ ದಶಕದಲ್ಲಿ ದೊಡ್ಡ ಗಲಾಟೆನೇ ಆಗೋಯ್ತು.
ಹೌದು,
ಇಲ್ಲ ಇಲ್ಲ ದೇವರಾಜ ಅರಸು ಅಲ್ಲಲ್ಲ, ದೇವರಾಜ ಅರಸು ಅವರು, ಒಂದು ಸೆಕೆಂಡ್, ದೇವರಾಜ ಅರಸು ಅವರು 11 ಜಾತಿಗಳನ್ನು 1974ರಲ್ಲೇ ಕಾಸ್ಟ್ ಅಂದರೆ ಅವರು ಪಿಂಗಾರ ಮತ್ತು ನಡಾಫಿ ಮತ್ತು ಏನು ಕೆಲವು ಚಪ್ಪರ್ ಕಮ್ಯುನಿಟಿ ಅಂತ ಏನೇನಿದೆ ಆ ಕಮ್ಯುನಿಟೀಸ್ನ ಸೇರಿಸ್ತಾರೆ.
ಎಲ್ಲ ಚುನಾವಣೆ ಅಲ್ಲ, ದೇವೇಗೌಡ 94ರಲ್ಲಿ ಆಗಿದ್ದು. ಪಿಂಜಾರ,
ಅದರಲ್ಲಿ ಫಸ್ಟು 11 ಜಾತಿ ಇರ್ತದೆ. ಅದಾದ ಮೇಲೆ ಇನ್ನು 6 ಜಾತಿಗಳನ್ನು ತದನಂತರದಲ್ಲಿ ಅಂದರೆ ಬಂದಂಥ ಸರ್ಕಾರಗಳು ಸೇರಿಸ್ತಾರೆ. ಅದು ಕ್ಯಾಟಗರಿ 1 ಅಂತ ಮಾಡಿದ್ದು ದೇವೇಗೌಡ ಅಂದರೆ 1995ಅಲ್ಲಿ ಮಾಡ್ತಾರೆ.
ಹೌದೌದು ಹೌದು
ಅದಾದಮೇಲೆ ಮುಸ್ಲಿಮ್ಸ್ಗೆ 4% ರಿಸರ್ವೇಷನ್ನು ಸಪ್ರೇಟಾಗಿ 1995ಅಲ್ಲಿ ಆಗ್ತದೆ, ಸಪ್ರೇಟಾಗಿ.
ಸಪ್ರೇಟಾಗಿ. ಹ್ಞೂ
ಇಲ್ಲಿ ಸಮಸ್ಯೆ ಬಂದಿರತಕ್ಕಂತಹದ್ದು ಏನು ಅಂತಂದರೆ, ಈ ಯಾವ OBC ಲಿಸ್ಟಿಂಗ್ನಲ್ಲಿ ಇತ್ತು ಈ ಕಮ್ಯುನಿಟೀಸ್ನ ಕಾಕಾ ಕೇಲ್ಕರ್ ಕಮಿಟಿ ವರದಿನಲ್ಲೂ ಸಹ ಹೇಳಲಾಗಿತ್ತು. ಫಸ್ಟ್ ಕಮಿಷನ್ನು ಏನಾಗಿತ್ತು ಕರ್ನಾಟಕದಲ್ಲಿ, ಫಸ್ಟ್ ಬ್ಯಾಕ್ವರ್ಡ್ ಕಮಿಷನ್ ಸ್ಟಡೀಸ್ ಏನಾಗ್ತದೆ 1960ಸಲ್ಲಿ, ಆವಾಗಲೂ ಸಹ ಈ ಕಮ್ಯುನಿಟೀಸ್ನ ರೆಕಗ್ನೈಸ್ ಮಾಡಿರ್ತಾರೆ.
ಹ್ಞೂ
ಅಂದರೆ ಈ ಕಮ್ಯುನಿಟೀಸು ಯಾವುದೋ ಟೈಮಲ್ಲಿ ಕನ್ವರ್ಟ್ ಆಗಿಬಿಟ್ಟಿದ್ದಾರೆ. ಬಟ್ ಆದರೆ ಅವ್ರದ್ದು ಏನಾಗಿದೆ ನೋಡಿ, ಇದರಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಏನಾಗಿದೆ, there are 15 categorisations of recognising whether is a Dalit, ST or an OBC ಅಂತ ಹೇಳಿ 15 ಪ್ಯಾರಾಮೀಟರ್ಸ್ ಇದೆ. 15 ಪ್ಯಾರಾಮೀಟರ್ಸ್ನಲ್ಲಿ ಸ್ಟಡಿ ಮಾಡಿದಾಗ ನಾವು ಕಾಂತರಾಜ್ ಕಮಿಷನ್ ಬಗ್ಗೆನೂ ನಾವು ಕ್ವಶನ್ ಮಾಡ್ತಿರ್ತಕ್ಕಂಥದ್ದು ಇದೇ ಕ್ವಶನ್ನೇ. ಆ ಕ್ಯಾಟಗರೈಸೇಷನ್ನ ನೀವು ಸರಿಯಾಗಿ ಸ್ಟಡಿ ಮಾಡಿಲ್ಲ ಅಂತ ಹೇಳಿ. ಈ ಕ್ಯಾಟಗರೈಸೇಷನ್ನ ಸ್ಟಡಿ ಮಾಡಿ ವರದಿ ಕೊಟ್ಟಿರ್ತಕ್ಕಂಥ ಕಾಕಾ ಕೇಲ್ಕರ್ ಕಮಿಟಿ ಅಥವಾ BP Mandal committee, ತದನಂತರದಲ್ಲಿ ಬಂದಂತಹ ಅನೇಕ ಕಮಿಟೀಸು ಇನ್ಕ್ಲೂಡಿಂಗ್ ಹಾವನೂರು ಕಮಿಟಿ ಮತ್ತು ಚಿನ್ನಪ್ಪ ರೆಡ್ಡಿ ಆಯೋಗನ ಸೇರಿಸ್ಕೊಂಡು ಈ ಕಮಿಟೀಸ್ನಲ್ಲಿ ಕರೆಕ್ಟಾಗಿ ಕ್ಯಾಟಗರೈಸೇಷನ್ನು ಮತ್ತು ಐಡೆಂಟಿಫಿಕೇಷನ್ಸ್ ಆಗಿದೆ. ಆ ಕ್ಯಾಟಗರೈಸೇಷನ್ಸ್ ನಾವು ಚಾಲೆಂಜ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆದರೆ ನಾವು ಹೇಳ್ತಿರೋದು ಸುನಿ, ಸಿಯಾ ಮುಸ್ಲಿಮ್ಸು ಮತ್ತು ಅಹಮದಿ ಮುಸ್ಲಿಮ್ಸ್ ಏನಿದ್ದಾರೆ, who does not fall into this category, this 15 parameters of recognised as OBC, SC or ST, have been listed as OBC. That is where the question is.
ಹೌದು ಹೌದು.
ಇದು ಬದ್ರುದ್ದೀನ್ sir ಅಲ್ಲ, Badruddin sir.
That is where the question is.